ಬರ್ರಮ್ಮ, ಅಪರೂಪಕ್ಕೆ ಬಂದು ನಡೀರಿ. ಹ್ಞೂ, ಕೂಕ ಹೋಗ್ರಮ್ಮ ಪ್ರೀತಿ. ಇರಲಿ, ಪರವಾಗಿಲ್ಲ ಬಿಡಕ್ಕ. ನಾವು ಹಿಂಗೆ ಸುಮ್ಮನೆ ವಾಕ್ ಮಾಡ್ತಿದ್ವಾ, ನೀನು ಕಂಡಲ್ಲ, ಅದಕ್ಕೆ ಮಾತಾಡ್ಸೋಣ ಅಂತ ಬಂದೆ. ಹ್ಞೂ, ನಾವು ಮಾತಾಡ್ಸ್ಕೊಂಡು ಬರ್ತಿದ್ವಿ ಕಣಕ್ಕ. ಏನು ಮಾಡ್ತೀಯ, ಅವಳು ಮಾಡಿರೋದಕ್ಕೆ ನೀವೆಲ್ಲಿ ನಮ್ಮ ಮೇಲೆ ಬೇಜಾರಾಗಿದ್ದೀರೋ ಅಂತೇಳಿ ನಾವು ಮಾತಾಡಿಸ್ತಾ ಇರಲಿಲ್ಲ ಅಷ್ಟೇ. ಏತೋ, ಅವಳು ಮಾಡಿರೋದಕ್ಕೆ ನಿಮ್ಮ ಮೇಲೆ ಯಾಕಮ್ಮ ಇದು ಮಾಡೋಣ? ನೀವೆಂಥರ ಅಂಬೋದು ನನಗೆ ಗೊತ್ತೈತಿ. ಹ್ಞೂ, ನೀವಿಬ್ಬರಳು ಈಗ ಕವನನು ನೀನು ಹೆಂಗೆ ಅಂತ ನನಗೆ ಭಾಳ ಚೆನ್ನಾಗಿ ಗೊತ್ತು. ಹ್ಞೂ, ನೀವು ಯಾರ ಸುದ್ದಿಗೂ ಹೋಗಲ್ಲ. ನಿಮ್ದಾತು, ನೀವಾತು, ನಿಮ್ಮ ಕೆಲಸ ಆಯಿತು ಮಾಡ್ಕೊಂಡು ನಿಮ್ಮ ಪಾಡಿಗೆ ನೀವು, ನಿಮ್ಮ ಮನೆಗೆ ನೀವು ಬುದ್ಧಿವಂತರಾಗಿದ್ದೀರ ಅಂಬೋದು ಚೆನ್ನಾಗಿ ಗೊತ್ತು ಕಣಮ್ಮ. ಹ್ಞೂ, ಅವಳು ಹೆಚ್ಚಾಗಿ ನಾನು ಯಾಕೆ ನಿಮ್ಗೆ ಇದು ಮಾಡೋಣ? ಇಲ್ಲ ಕಣಮ್ಮ. ಹ್ಞೂ, ನಾನು ಯಾವತ್ತೂ ನಿಮ್ಮನ್ನ ಹಂಗೆ ಅಂದ್ಕೊಂಬಕ್ಕೆ ಹೋಗಿಲ್ಲ. ಹ್ಞೂ, ನಿಮ್ಮೆಲ್ಲ ಬೇಜಾರಾಗೋದು, ನಿಮ್ಮನ್ನ ಹಂಗೆ ನಾನು ಕೆಟ್ಟದಾಗಿ ಅನ್ಕೊಂಬೋದು, ಹಂಗೆಲ್ಲ ಮಾಡೋಕೆ ಹೋಗಿಲ್ಲ ನಾವು. ಅಯ್ಯೋ ಅಯ್ಯೋ ಅಯ್ಯೋ, ಥು. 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 ಮಾನ ಮರ್ಯಾದಿಲ್ಲ ಜನಕ್ಕೆ. ಹ್ಞೂ, ಮಾನ ಮರ್ಯಾದೆ ಇರವಾಗಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ. ಉಗುಳೆ ಉಗುಳೆ ನೋಡ ಇನ್ನೊಂದು ಪಾಟು. ತೂರ್ಕ್ ಬಿಡ್ತೀನಿ ಗಂಟ್ಲ ಕಂಗೇನಿ, ತೂರ್ಕ್ ಬಿಡ್ತೀನಿ ಆರೆಕೋಲ್ ತಾಂಡು. ಓಯ್, ನಾನೇನು ನಿನ್ನ ನೋಡೋಗ್ಲಿಲ್ಲ. ಹ್ಞೂ, ನೀನು ನನ್ನ ನೋಡಿ ಏನು ಹಿಂಗೆ ಹೊಗಳ್ತಾ ಇದೀಯಲ್ಲ ನೀನು? ಆ, ಯಾಕೆ ಕವನ? ಹಾಂ, ನನ್ನ ಕವನ ಅಂತ ಹೇಳ್ತಾ ಇದೀಯ. ನೋಡು, ನಿನಗೆ ಎಂಥ ಪರಿಸ್ಥಿತಿ ಬರುತ್ತೆ ಅಂದರೆ, ಇಲ್ಲಿ ನೋಡಿಲಿ, ನಿನ್ನ ಮೆಟ್ನ ಹೊಡಿತಾರೆ. ಹ್ಞೂ, ನೀನು ಮಾಡೋ ಕೆಲ್ಸಗಳಿಗೆ. ನೀನು ಎಂಥ ಅಲ್ಕ ಕೆಲಸ ಮಾಡ್ತಾ ಇದೀಯ ಎಂಬುದು ಗೊತ್ತೈತೆ. ಹೋಗಿ ಊರಿಗೆಲ್ಲನ ಗೊತ್ತೈತಿ. ಹ್ಞೂ, ನೀನು ಮಾಡಿರೋದು ಎಂಥ ಕೆಲಸ ಅಂತ. ಒಂದಲ್ಲ ಒಂದಿನ ಬೈಲಿ ಬೀಳುತ್ತೆ ಹೋಗು. ಯಾರ್ದಾನ ಹಾಳು ಮಾಡ್ತಾ ಇದೀಯ ಎಂಬುದು ಗೊತ್ತು. ಸುಮ್ಮನೆ ಕವನ, ಯಾಕೆ ಜಗಳ ಬೇಡ ಅಂತ ಹೇಳಿರ್ತಾನೆ, ಜಗಳ ಮಾಡ್ಕೊಂಬದು ಬೇಡ ಅಂತ. ಇವಾಗ ಯಾಕೆ ಸುಮ್ಮನಿರು. ಹ್ಞೂ, ಅತ್ತೆ ಬೈತೈತೆ, ಯಾಕೆ ಜಗಳ ಬೇಡ, ಯಾತ ಬೇಡ, ಸುಮ್ಮನೆ ಇದ್ಬಿಡು ಅಂತ. ಮಾತಾಡೋದೇನೆ ಅಲ್ಲ, ನಾವು ಇವಾಗಂತ ಮಾತಾಡ್ತಾ ಇರೋದು ನೋಡಿ, ಇವಳಿಗೆ ಎಷ್ಟು ಉರಿ ಬಂದಿರಬೇಡ. ಹಾಂ, ಕ್ಯಾಕ್ ಕ್ಯಾಕರ್ಸಿ ಉಗಿದ್ಕೊಂಬತ್ತಾಳಲ್ಲ, ಇವಳಿಗೆ ಎಷ್ಟೊಂದೈತೆ ಅಂದ್ರೆ ನಮ್ಗಿನ್ನ ಎಷ್ಟಿರ್ಬೇಡ. ಹ್ಞೂ, ನಮ್ಮ ಮನೆಗೆ ಸೇರ್ಕೊಂಡು ನಾವು ಸಾಕಿ ಬೆಳೆಸಿ ನೋಡ್ಕೊಂಡ್ಮೇಲೆ ಎಷ್ಟಿರ್ಬೇಡ ಇವಳಿಗೆ. ಯಾಕೆ, ಏನಾತ ಮಗವನ? ಏನು ಮಾಡಿದ್ಲಿ ಇವಳು? ಎಲ್ಲ ನೋಡತ್ತೆ, ನಾವು ಇವಾಗ ಇಂತಾಗೆ ಮಾತಾಡ್ತಾ ನಿಂತ್ಕೊಂಡಿದ್ವಿ. ಕ್ಯಾಕ್ ಕ್ಯಾಕರ್ಸ್ಕೊಂಡು ಹೋಗುತ್ಕೊ ಬರ್ತಾಳಲ್ಲ. ಇಲ್ಲಿ ನೋಡಿಲ್ಲಿ, ಇವರು ಅವಳ ಸುದ್ದಿ ಮಾತಾಡಿಲ್ಲ. ಏನಕ್ಕ ಚೆನ್ನಾಗಿದೆಯಾ? ಹಾಂ, ನಾನು ಬರೋಣ ಅನ್ಕೊಂತಿದ್ದೆ, ಬಿಡು ಬರಲಿಲ್ಲ ಅಂತ ಬೇಜಾರಾಗಿದೆಯೇನೋ ಅಂತ ಬರಲಿಲ್ಲ ಅಂತಂದರು. ನಾನು ಯಾಕೆ ಬೇಜಾರಾಗನಮ್ಮ, ನೀವು ಹೆಂಗೆ ಅಂಬೋದು ನನಗೆ ಗೊತ್ತೈತೆ ಅಂತ ನಾನು ಮಾತಾಡ್ತಾ ಇದ್ದೀನಿ. ಸುಗುಣ ಸುಮ್ಮನೆ ಹೋಗ್ಬೇಕಾ ಇವಳು? ಮಾನ ಮರ್ಯಾದೆ ಇರೋಳಾಗಿದ್ರೆ ಮಾತಾಡ್ತಿರ್ಲಿಲ್ಲ ಇವಳು. ಮಾನ ಮರ್ಯಾದೆ ಇಲ್ದಾಳು. ನೀನು ಎಲ್ಲದಕ್ಕೂ ಬರಮ್ಮ. ಹ್ಞೂ, ಮಗಳು ಎಂಬುದೊಂದಿಷ್ಟು ಪ್ರೀತಿ ಇಲ್ಲ. ಮಗಳು ಎಂಬುದು ಏನಾನ ಇದ್ದಿದ್ರೆ ನೀನು ಹಿಂಗೆ ಮಾಡ್ತಿರ್ಲಿಲ್ಲ, ಬತ್ತಿದ್ದೆ. ಹ್ಞೂ, ಮಗಳು ಎಂಬುದು ಏನಾನ ಐತೆ ನಿನಗೆ? ಇಲ್ಲ ಕಣೆ, ನನ್ನ ಮಗಳು ಅಲ್ಲೇ ಸತ್ತವಳಿ. ನನ್ನ ಮಗಳಿಲ್ಲ, ಅಲ್ಲೇ ಸತ್ತವಳಿ. ಸರಿ ಆತು ಬಿಡು. ಹ್ಞೂ, ಮಗಳಿಲ್ಲ ಅಂತ ಹೇಳ್ತೀಯಲ್ಲ, ಇರಲ್ಲ ಬಿಡು. ಹ್ಞೂ, ಹೋಗ್ತೀನಿ ಬಿಡು. ಹ್ಞೂ, ಒಂದಲ್ಲ ಒಂದಿನ ಬಂದೇ ಬತ್ತೀಯ ನೀನು. ನೋಡು, ಸುಗುಣ್ ಬರೋದಕ್ಕೆ ಅದೇ ಹೋದ್ಲಿ ಹೆದ್ರಿಕೊಂಡು. ಇನ್ನು ಮಾತಾಡಿದ್ರೆ ನಾಲ್ಕು ತಟ್ತಿದ್ದೆ, ಸುಮ್ಮನಾದೆ. ಅಲ್ಲ ನೋಡು, ಆ ಗೊಂಬೆಲಾರವ ಕುರಿನ ಎಲ್ಲ ನಾನು ನೋಡಕ್ಕೆ ಹೋಗಿದ್ರಂತೆ. ಹ್ಞೂ, ಹಿಂಗೆ ಅಂತ ಹೇಳಿ ಅವನು ಯಾರೋ ಒಬ್ಬ ಬೀರೊಬ್ಬ ಬಂದವನೇ, ಅವನ ಜೊತೆಗೆ ಕುರಿ ನೋಡಕ್ಕೆ ಹೋಗಿದ್ರಂತೆ. ಸುಮ್ಮನಿರು, ಏನನಾಗಲಿ ಯಾರು ಹೋಗ್ಬಾರ್ದು ಆ ಸಹಾಯಕ್ಕೆ. ಹಿಡ್ದು ಕಟ್ಟಾಕ್ಲಿ ಅಲ್ಲೇ ಅವ್ರು. ಹ್ಞೂ, ಹಿಡಿದು ಬಿಟ್ಟು ಕಟ್ಟಾಕಬೇಕು. ಕಟ್ಟಾಕಿದ್ರೆ ಯಾರು ಹೋಗ್ಬೇಡ್ದು. ಹ್ಞೂ, ಕಟ್ಟಾಕ್ರಿ ಅನ್ನು ಆ ಗೊಂಬೆಲಿಗೆ ಹೇಳ್ತೀನಿ. ಪಾಪ ಅವರು ಎಷ್ಟು ಕಷ್ಟಪಟ್ಟು ಮಾಡ್ತಾರೆ. ಅವರ ಕುರಿನ ಓದ್ಕೊಂಡು ದುಡ್ಡು ಮಾಡ್ಕೊಂಡಿರೋದು ನೋಡು. ಮೊನ್ನೆ ಫೋನ್ಗೇನು ಅದು ಇದು ಎಲ್ಲ ತಾಂಡವಳಲ್ಲ, ಅದೇ ದುಡ್ಡಿಂದ ಕಣತೆ ಅವರ ಕುರಿ ಕದ್ದು ಹಿಂಗೆ ಮಾಡಿರೋದು. ಇಲ್ಲೋಡಕ್ಕ, ಯಾರು ಹೋಗ್ಬೇಡ್ರಿ. ಇಲ್ಲೋಡು, ಗೊಂಬೆಲಿಗೆ ಹೇಳೋಣ, ಹಿಡ್ದು ಕಟ್ಟಾಕ್ಬಿಡ್ರಿ, ಪೊಲೀಸ್ನರ್ಗೆ ಹಿಡ್ಕೊಡ್ರಿ ಅಂತ ಹೇಳೋಣ. ಪೊಲೀಸ್ನರ್ಗೆ ಹಿಡ್ಕೊಟ್ಬಿಟ್ರೆ ತಿರುಗಿ ಇಲ್ಲೋಡು ಅವಳು ಇಂಥ ತಪ್ಪು ಯಾಕಾನ ಮಾಡಿದ್ನಪ್ಪ ನನ್ನ ಜನ್ಮದಾಗ ನಾವು ಕಿಲ್ಲಡು. ಯಾರು ಹೋಗ್ಬೇಡ್ರಿ ಪ್ರೀತಿ ಕವನ, ನೀವು ಯಾರು ಹೋಗ್ಬೇಡ್ರಿ. ಲವ ಕುಸುಗೆ ಹೇಳ್ರಿ, ಇರೋ ಅವ್ರ ಅಪ್ಪರಿಗೂ ಹೇಳ್ತೀನಿ ನಾನು, ನೀವು ಅಷ್ಟೇ ಕಲಕಾಯ. ಹ್ಞೂ, ಮನೆಗೆ ಎಲ್ಲರಿಗೂ ಹೇಳ್ರಿ, ಯಾರು ಹೋಗ್ಬೇಡ್ರಿ, ಒಂದು ನರ್ಪಿಳೇನು ಹೋಗ್ಬಾರ್ದು ಅವಳ ಸಹಾಯಕ್ಕೆ. ಹ್ಞೂ, ಮತ್ತೆ ಯಾರು ಹೋಗ್ಬಾರ್ದು. ಹೋಗ್ದಂಗಿದ್ರೆ ಮತ್ತೆ ಅವಳಿಗೆ ಬುದ್ಧಿ ಬರೋದಿಲ್ಲ. ಅಂದರೆ ಹೋದ್ರೆ ಅಯ್ಯೋ ಬಿಡು ಗೊತ್ತಾರೆ ಏನು ಅಂತ ಇನ್ನೊಂದಿಷ್ಟ ಇನ್ನೂ ಮಾಡ್ತಾಳೆ. ಅದಕ್ಕೇನೆ ಯಾರು ಹೋಗ್ಬಾರ್ದು ಅವಳ ಸಹಾಯಕ್ಕೆ. ಹ್ಞೂ, ಇಲ್ಲ ಸುಮ್ಮನೆ ಇದ್ಬಿಡ್ಬೇಕು. ಅವಳು ಏನಾನ ಮಾಡ್ಕೊಂಡು ಹಾಳಾಗಿ ಹೋಗ್ಲೇಳು ಅಂತೇಳಿ ಸುಮ್ಮನೆ ಇದ್ಬಿಡ್ಬೇಕು. ಯಾರು ಅವಳ ಸವಾಸಕ್ಕೆ ಹೋಗ್ಬಾರ್ದು. ಹ್ಞೂ, ಮತ್ತೆ ಹೋದ್ರೆ ನಾಳೆ ಹೊತ್ನಾಗ ಇನ್ನೊಂದು ತಪ್ಪು ಮಾಡ್ತಾಳೆ. ಹ್ಞೂ, ಭೀಮನ್ಗೂ ಹೇಳು ನೀನು. ಆಗ ಬತ್ತಾ ಇದ್ದಾನೆ ನೋಡಿ ಹೇಳು.
ಯಾತಮ್ಮ ಯಾತ ಅವಳು ಬೈತಿದ್ಲ ಅವಾಗಲೇ?
ಯಾಕಿಲ್ಲ. ಹ್ಞೂ, ನಮ್ಮ ಕವನನ್ನು ನಮ್ಮ ಪ್ರೀತಿ ನಿಮ್ಮಮ್ಮ ಅಂತ ಮಾತಾಡ್ತಿರಕ್ಕೆ ಅದಕ್ಕೆ ಯಾಕ್ರ ಹೋಗುತ್ತಲಂತೆ, ಅದಕ್ಕೆ ಬೈತ್ ಕಳಿಸಿರು. ಹ್ಞೂ, ಅದಕ್ಕೆ ಅವಳಿಗೆ ಏನು ಬರಬಾರದು ಬಂದ್ರು ಯಾರು ಹೋಗ್ಬೇಡ್ರಿ ನೋಡಿ ಹೇಳಿರ್ತೀನಿ. ನೀವು ಅಷ್ಟೇನೆ. ಹ್ಞೂ, ಹೆಂಗಿರ್ಬೇಕು ಹಂಗಿರು. ಈಗ ಅವಳು ಏನೇನು ಕೆಲಸ ಮಾಡ್ತಾ ಇದ್ದಾಳೆ ಅಂಬೋದು ನನಗೆಲ್ಲ ಗೊತ್ತು. ನಾನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಅವಳು ಏನು ಮಾಡ್ತಾಳೆ ಏನು ಎತ್ತ ಅಂತ. ನನಗೇನು ಬೇರೆ ಕೆಲಸ ಏನಿಲ್ಲ, ಎಲ್ಲ ನೋಡ್ತಾ ಇದ್ದೀನಿ. ಅವಳು ಮಾಡೋವೆಲ್ಲ ಗೊತ್ತು. ಯಾರು ಹೋಗ್ಬೇಡ್ರಿ ಅವಳ ಸಹಾಯಕ್ಕೆ. ಅವನಿಗೂ ಗೊತ್ತೇಳ, ಅವನು ಇನ್ನು ಬುದ್ಧಿ ಕಲ್ತ್ಕೊಳೋಣ. ಅವನಿಗೂ ನಾವು ಹೇಳಿ ಇವಾಗ ಕೇಳಲಿಲ್ಲ, ಅವ್ನಿಗೆ ಇವಾಗ ಬುದ್ಧಿ ಬಂದೈತಿ. ಹ್ಞೂ, ಯಾರು ಹೇಳೋದೇನೇ ಇಲ್ಲ, ಇವಾಗ ಅವನಿಗೆ ಬುದ್ಧಿ ಬಂದೈತಿ. ಇವಾಗ ಆ ಗೊಂಬೆಲ್ ಹಾಕಿರೋ ಕುರಿ ಅದಾವಲ್ಲ, ಅವನ್ನೆಲ್ಲನ ಏನಾನ ಇವಳೇ ಎಸ್ಕೇಪ್ ಮಾಡಿರ್ಬೇಕು ಅಂತ ಅನುಮಾನ ಬಂದೈತೆ ಅವ್ರಿಗೆ ಇವಾಗ. ಹ್ಞೂ, ನಮಗೂ ಅದೇ ಅನುಮಾನ ಇವಾಗ. ಇವಳಿಗೆ ಮತ್ತೆ ದುಡ್ಡು ಯಾರು ಕೊಟ್ಟರು? ಹಾಂ, ಯಾರು ಕೊಟ್ಟರು ಹೇಳು? ಅವಳಿಗೆ 1 ಲಕ್ಷ ದುಡ್ಡು ಎಲ್ಲಿಂದ ಬಂತು? ಐಫೋನ್ ತಗೊಂಡಳು 53,000 ರೂಪಾಯಿದ. ಐಫೋನ್ ಅಂದ್ರೆ ಏನು ಸುಮ್ಮನೆ ಅಲ್ಲ. ಅದೆಲ್ಲ ತಗೊಂಡು ಬಿಲ್ಟಪ್ ಕೊಡ್ತಾ ಇದ್ದಾಳೆ ಅಂತಂದ್ರೆ ಅವಳಿಗೆ ಎಲ್ಲಿಂದ ಬರುತ್ತೆ? ಹಾಂ, ಅದಕ್ಕೇನೆ. ಹ್ಞೂ, ಅವನು ಯಾರೋ ಬೇರೆ ಒಬ್ಬ ಬಂದವನು ಅಲ್ಬೀರ. ಅದಕ್ಕೇನೆ ನೋಡೋಣ ಅದು ಯಾರು ಏನು ಎತ್ತ ಅಂತೇಳಿ ಅದಕ್ಕೆ ಕಂಡಿಡಿ ಅಂತ ಹೇಳಿದೀವಿ. ಅವರು ಕಂಡಿಡಿತಾರೆ. ಹ್ಞೂ, ನೋಡು, ಕಂಡಿಡಿದ ಮೇಲೆ ಐತೆ ಅವಳಿಗೆ ಸರಿಯಾಗಿ ಕಟ್ಟಾಕಿಲ್ಲಡು. ಯಾರು ಹೋಗ್ಬೇಡ್ರಿ ಯಾರು ನೋಡಪ್ಪ, ನಮ್ಮ ಮಮ್ಮೇರಾಗ್ಲೇಳು, ನನ್ನ ಗಂಡನ ಮನೆ ಕಡೆಗಳಾಗ್ಲೇಳು, ನಮ್ಮ ಅಕ್ಕೆರು, ನಮ್ಮ ಅಣ್ಣಯ್ಯರು ಯಾರು ಬರಲಿಲ್ಲ ಅಂದ್ಕೋಬೇಕು. ಹ್ಞೂ, ಸಹಾಯಕ್ಕೆ ಅವಾಗ ಗೊತ್ತಾಗುತ್ತೆ ಅವಳಿಗೆ ಯಾರು ಹೋಗ್ಲಿಲ್ಲ ಅಂದಾಗ. ಹ್ಞೂ, ಒಂದು ಕೇಡಿಗೆ ಆಡೋದು, ಕೇಡ್ಗಾದಕ್ಕೆ ನಾಯಿ ಮೊಟ್ಟೆ ಇಕ್ತು ಅಂತಾರಲ್ಲ ಹಂಗೆ ಯಾವ್ದಾನ ಒಂದು ಕೇಡ್ಗೆ ಆಡ್ತಾ ಇದ್ದಾಳೆ ಅವಳು.
ಹ್ಞೂ, ಮತ್ತೆ ಯಾರು ಹೋಗ್ಬೇಡ್ರಿ, ನಾನು ಹೋಗಲ್ಲಪ್ಪ. ಹಾಂ, ಅವಳಿಗೆ ಸರಿಯಾಗಿ ಆಗಬೇಕು ಅಂತ ಕಾಯ್ತಾ ಇದ್ದೀನಿ. ನಾನು ಹೋಗಲ್ಲ. ಆಗಲಿ, ಚೆನ್ನಾಗಿ ಆಗ್ಬೇಕು ಅವಳಿಗೆ, ಇನ್ನೂ ಚೆಂದ ಕೈ ಅನ್ಬೇಕು. ಯಾಕಾದರೂ ಇಂಥ ಕೆಲಸ ಮಾಡಿದ್ನೋ, ಯಾಕಿಂಥ ತಪ್ಪು ಮಾಡಿದ್ನೋ ನಾನು ಅಂತ ಅವಳಿಗೆ ಗೊತ್ತಾಗಬೇಕು. ಹ್ಞೂ, ನಂಗೆ ಗೊತ್ತಾದಾಗಲೇ ಮತ್ತೆ ಇದು ಸರಿಯಾಗೋದಿಲ್ಲ ಅಂದರೆ ಅದೇನು ಸರಿಯಾಗ ಅಂತ ಮಟ್ಟಿಗೆ ಕಾಮಲ್ಲ. ನೋಡೋಣ, ಹ್ಞೂ, ಇನ್ನೂ ಏನೇನಾಗುತ್ತೆ ಅಂತೇಳಿ ಮುಂದೆ ನೋಡೋಣ. ಹ್ಞೂ, ಈಗ ಹೇಳಿರಿ ಅವಳಿಗೆ ಗೊತ್ತಾಗಲ್ಲ, ಅದಕ್ಕೆ ಹೇಳ್ತಾರೆ ಮಂಗಾಗುತ್ತೆ, ಎಲ್ಲ ಅನುಭವಿಸ್ಲಿ ಸುಮ್ಕಿರು. ಹ್ಞೂ, ನಾನು ಹಂಗೆ ಅಂದ್ಕೊಂಡೆ. ಕುರಿಯಟ್ಟಿ ಕಡೆಗೆ ಆಗ ಅವಳು ಶಿವಾನಿ ಕರ್ಕೊಂಡು ಹೋಗ್ತಾಳೆ, ಶಿವಾನಿ ಹೇಳ್ಕೊಟ್ಟಿರೋದು ಅದೆಲ್ಲ.
ಅವ್ರು ಈತನ ಮೇಲೆ ಸೇಡಿಕೊಂಡು ಅವಳೇ ಹೇಳ್ಕೊಟ್ಟಿರೋದು. ಅವಳೇ ಹೇಳ್ಕೊಟ್ಟಿರೋದಕ್ಕೆ ಅವಳು ಹಿಂಗೆ ಮಾಡ್ತಾ ಇದ್ದಾಳೆ. ಕುಣಿಲಿ ಸುಮ್ಕಿರಿ ಎಲ್ಲಾಡು, ಯಾರು ಹೋಗ್ಬಾರ್ದು, ಒಂದು ನರ್ಪಿಳೇನು ಹೋಗ್ಬಾರ್ದು. ಅವಳು ಸಾಯಿ ಹಿಡ್ಕೊಂಡು ಕಟ್ಟಾಕಿ ಮೆಣ್ಸಿಕಾಯಿ ಹೋದ್ರಾನ, ಇಲ್ಲಾಂದ್ರೆ ಗದ್ದದ ದಕ್ರದಕ್ಕೆ ಕಟ್ರಿ ಇರ್ತಾವಲ್ಲ, ಕಟ್ರಿ ತಂದು ಬಿಡ್ರಿ ಅನ್ಬೇಕು. ಕಟ್ಟಾಕ್ಬಿಟ್ಟು ಎಲ್ಲ ಮಾಯಿನ ಗಿಡದಾಗ ಎಲ್ಲಾನ ಕಟ್ರಿ ಇರ್ತಾವಲ್ಲ, ಕಟ್ರೆ ಗೂಡು ತಂದು ಹಾಕ್ಬಿಡ್ಬೇಕು. ಕಡಿಸ್ಕೋಬೇಕು, ಕಟ್ಟಾಕಿ ಹಾಕ್ಬೇಕು. ಹಂಗೆ ಹೇಳ್ತೀನಿ ತಡಿ ಬಂದೆಲ್ಗೆ. ಹಾಂ, ಕಟ್ರೆ ಗೂಡು ಹಾಕ ಹೇಳ್ತೀನಿ, ತಂದು ಕೆರ್ಕಬೇಕು ಲೌಡಿ ಲಂಬಡಿ ಅಂತ ಹೇಳಿ. ಹಾಂ, ಮಂಡ್ರಗಪ್ಪೆ ಸೇವಳು ಇರತ್ತಾಕಿ ಬಿಡು ಅಂತ ಹೇಳ್ತೀನಿ. ಹ್ಞೂ, ಲಂಬಡಿ.
ಅವಳಿಗೆ ಇನ್ನೆಂತ ಓದ್ ಬರುತ್ತಪ್ಪ, ಥೂ ಹೇಳು. ಹಾಂ, ಅವಳಿಗೆ ಇನ್ನೇನು ಅಂತ ಬೊಯ್ಯನಪ್ಪ ಅಮ್ಮಂಗಾಗುತ್ತೆ. ಮಗಳು ಅಂತ ಏನು ನನಗೇನಿದಲ್ಲ, ಯಾಕ ನಾನೇನು ಮಗಳು ಅಂತ ಹೊಟ್ಟೆ ಕಿಕ್ಕಮಲ್ಲ. ಅವಳು ಮಾಡಿರೋ ಇದಕ್ಕೆ ನನಗೆ ಇವತ್ತು ಎಂಥ ಮಾತು ಮಾತಾಡೋಣ ಹೆಂಗೆ ಅಂಬನಪ್ಪ ಅಂಬ ಸಿಟ್ಟು ಬರುತ್ತೆ ನನಗೆ. ಅವಳು ಮಾಡಿರೋದು ಅಂತಿಂಥದಲ್ಲ.
ಹ್ಞೂ ಮತ್ತೆ ಹಾಂ, ಅವಳು ಯಾರ ಮಾತು ಕೇಳಲ್ಲ ಹೇಳು, ಯಾರ ಮಾತು ಕೇಳಲ್ಲ. ಅವಳಿಗೆ ತಿಳಿದಂಗೆ ಮಾಡೋದು. ನಾನು ಯಾರ ಮಾತು ಕೇಳಲ್ಲ, ನನಗೆ ತಿಳಿದಂಗೆ ಮಾಡ್ತೀನಿ ನಾನು ಅಂತಾಳೆ. ಹಾಂ, ಅವಳು ಹಂಗೆ. ಅಯ್ಯೋ, ಆಗ ಶಿವಾನಿ ಮಾತು ಕೇಳಿ ಕೆಟ್ಟ ಮೆಟ್ಟಿಡ್ದವಳೆ, ಕೆಟ್ಟ ಮೆಟ್ಟಿಡೋಳು. ಸುಮ್ಮನಿರು, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ.
ನಾವು ಅದಕ್ಕೆ ಕಣಪ್ಪ ಯಾತು ಮಾತಾಡಲ್ಲ. ಹ್ಞೂ, ಇವಾಗ ನಾನು ಮಾತಾಡೋಂಥ ಪರಿಸ್ಥಿತಿ ಇಲ್ಲ. ನಾನು ಅದಕ್ಕೆ ಯಾತು ಅಂಬಕ್ಕೆ ಹೋಗಲ್ಲ, ಆಡಕ್ಕೆ ಹೋಗಲ್ಲ. ಯಾಕೆ ಎಲ್ಲರೂ ನಿನ್ನ ಬಸ್ರಿ ಹೆಂಗ್ಸು ಯಾರು ಕೊಟ್ಟು ಮಾತಾಡಕ್ಕೆ ಹೋಗ್ಬೇಡ ಅಂತಾರೆ. ಅದಕ್ಕೆ ನಾನು ಏನು ಅಂಬಲ್ಲ, ಏನಿಲ್ಲ, ಅವಳನ್ನ ಸುಮ್ಮನೆ ಇರ್ತೀನಿ.
ಬಿಡಕ್ಕ, ನೀನು ಮಾತಾಡ್ಬೇಡ ಬಿಡು. ಹ್ಞೂ, ನೀನು ಮಾತಾಡಬೇಡ. ನೀನು ಮಾತಾಡಿದ್ರೆ ಸುಮ್ಮನೆಗಳಪ್ಪ ಅವ್ರು ಮಾತಾಡ್ತಾರೆ ಎಂಬುದು ಬೇಡ. ನೀವು ಮಾತಾಡ್ಬಿಡ್ರಿ, ಇಂಥ ಸಮಯದಾಗೆ ಮಾತಾಡಬಾರ್ದು ನೀನು, ಸುಮ್ಕಿರು.
ಹ್ಞೂ, ನಿಮ್ಮ ಮಾಮ ಬೈತೈತೆ ಮಾತಾಡಿರಿ. ಹ್ಞೂ, ಮಾತಾಡ್ಬೇಡ ಸುಮ್ಮನೆ ನಮ್ಮ ಪ್ರೀತಿ. ನಿಮ್ಮ ಅಂತಕ್ಕೆ ಹೋಗಿ ಹೋಗಿ ಸುಮ್ಮನೆ. ಹ್ಞೂ, ಇಲ್ಲಾಂದ್ರೆ ಅಲ್ಲೆಲ್ಲ ನಮ್ಮ ಚೆನ್ನಾಗಿ ವಾಕ್ ಮಾಡೋಕೆ ಹೋಗು. ಹೆಂಗೆ ಅಪರೂಪಕ್ಕ ಐತೆ ದೇವ್ರು ಕೊಟ್ಟವನು. ಹ್ಞೂ, ಯಾಕೆ ಸುಮ್ಮನೆ ಇಂಥ ಜಗಳ ಗಂಟೆ ಕೂಟವೆಲ್ಲ ಹೋಗಿ ಯಾಕೆ ಇಲ್ಲೋದು ತಲೆಗೆ ತಂದ್ಕೊಂಬದು ಅಲ್ವೇನ? ಯಾಕೆ ಕಲಕಯ್ಯ, ಸುಮ್ಮನೆ ಯಾಕೆ ಇಲ್ಲದೆಲ್ಲ ಇದು ಮಾಡ್ಕೊಂಬಕ್ಕೆ ಹೋಗ್ಬಾರ್ದು. ಅದೇ ಕಟ್ಟಾಗಿ ಕಟ್ಟರೆ ಬಿಡ್ಬಿಡ್ರಿ ಅಂತಲೇ ಹೇಳ್ಬೇಕು. ಅಲ್ಲ, ಅವ್ರು ಎಷ್ಟು ಕಷ್ಟ ಬೀಳ್ತಾರೆ ಅವಳಿಗೆ ಗೊತ್ತಾಗಲ್ವ? ಅವ್ರು ಎಷ್ಟು ಕಷ್ಟ ಬೀಳ್ತಾರಲ್ಲ, ನಾನು ಹಿಂಗೆ ಮಾಡಿದ್ರೆ ಹಿಂಗೆ ಏನು ಎತ್ತ ಅಂತ ಸ್ವಲ್ಪನೂ ಯೋಚನೆ ಮಾಡ್ದಂಗೆ ಅವಳು ಎಂಥ ಕೆಲಸ ಮಾಡಿದ್ದಾಳಲ್ಲ. ಹಾಂ, ಅವಳಿಗೆ ಎಷ್ಟು ಧೈರ್ಯ ಇರಬೇಡ ಇಂಥ ಕೆಲಸ ಮಾಡೋಕ್ಕೆ. ಹಾಂ, ಮಾನ ಮರ್ಯಾದೆ ಇರೋಳಾಗಿದ್ರೆ ಅಂಥದ್ದು ಮಾಡಾಳ ಅವಳು. ಯಾರು ಹೋಗೋದು ಬೇಡ, ವೈಷ್ಣುಗೆ ಬರಬಾರದು ಬಂದ್ರೂ ಯಾರು ಸಹಾಯಕ್ಕೆ ಹೋಗೋದು ಬೇಡ ಅಂತೇಳಿ ನಾವೆಲ್ಲ ನಿರ್ಧಾರ ಮಾಡಿದ್ದೀವಿ. ಹ್ಞೂ, ಯಾರು ಹೋಗಲ್ಲ ನಾವು. ಈ ನಮ್ಮ ಮನೆ ಕಡೆಗಳವರಾಗಲಿ ಇವರು ಆಗಲಿ ಯಾರು ಹೋಗಲ್ಲ. ನಾವು ನಮ್ಮ ಪಾಡಿಗೆ ನಾವಿರ್ತೀವಿ. ನೋಡ್ತಾ ಇರ್ರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.
ಕರ್ಕೊಂಡು ನಿಮ್ಮಂತ.